ನಮಸ್ಕಾರ, Kumar ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ನಗರದಲ್ಲಿರುವಂಥ ಪ್ರತಿಷ್ಠಿತ ಮತ್ತು ಭಾರಿ ಪುಣ್ಯಕ್ಷೇತ್ರ ಇದು. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಬರುವಂಥ ಈ ದೇವಾಲಯ ಶ್ರೀ ವೀರನಾರಾಯಣ ದೇವಾಲಯ. ಆ ದೇವಾಲಯವನ್ನು ದರ್ಶನ ಮಾಡ್ಕೊಂಬರೋಣ ಬರ್ರಿ, ಆ ದೇವಾಲಯ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇದು ಗುಡಿ ಒಳಗಿನ ಒಂದು ವಿಡಿಯೋ ಇದು. ನಿನ್ನೆ ದಿನ ಗುಡಿ ಒಳಗಿನ ಗುಡಿ ಆವರಣದೊಳಗೆ ಬರುವಂಥ ಮತ್ತು ಈ ನಾರಾಯಣ ದೇವಾಲಯ ಜೊತೆಗೂ ಇನ್ನೂ ಕೆಲವೊಂದು ಪ್ರತಿಷ್ಠಿತ ದೇವರುಗಳನ್ನು ನಾವು ನೋಡೇವು ನಿನ್ನೆ ವಿಡಿಯೋದಾಗ. ಗುಡಿ ಬಗ್ಗೆ ಮಾಹಿತಿ ಇರುವಂಥದ್ದು ಇದು. ಮತ್ತು ಈ ಒಂದು ದೇವರ ದರ್ಶನನ ಮಾಡೋಣ ಈ ಒಂದು ವಿಡಿಯೋದಾಗ. ಈ ಒಂದು ಗರ್ಭಗುಡಿ ಒಂದು ಯಾವ ಥರ ನಿರ್ಮಾಣ ಆಗೈತಿ ಬರ್ರಿ ನೋಡಿ ಬರ್ರಿ. ಇದು ಹೊಯ್ಸಳರ ಕದಂಬ, ಆನಂತರ ಇನ್ನೂ ಕೆಲವು ರಾಜರುಗಳು ಮುಂದೆ ಬರ್ತಾ ಬರ್ತಾ ಕೆಲವು ಒಂದು ಅವರು ಒಂದು ಸಾಧನೆ ಮಾಡಿದ ನಂತರ ಇನ್ನೂ ಅಷ್ಟು ಕಟ್ಟಿಸಿದ್ದು ಅದಾವು. ಈ ಸದ್ಯಕ್ಕೆ ನೋಡ್ರಿ, ಈಗ ಶ್ರೀ ವೀರನಾರಾಯಣ ವಿಗ್ರಹವನ್ನು ಆ ಮೂರ್ತಿಯನ್ನು ನೋಡಾಕತ್ತೀವಿ. ಇದ ಒಂದು ದೇವರ ದರ್ಶನ ಮಾಡೋದು. ಈಗ ಒಂದು ಪೂಜೆ ನಡಿತೈತಿ, ಬರ್ರಿ ಪೂಜೆಯನ್ನು ನೋಡೋಣ.
ತಾವು ಹಂಗೆ ಏರ್ಸ್ಬೇಕಂತ ಇಚ್ಛೆ ಇತ್ತಪ್ಪ ಅಂತಂದ್ರೆ ಮುಂಜಾನೆ ಬರ್ಬೇಕು 8:30.
ಆಯ್ತು.
ಕುಡಿದ್ರಿ.
ಓಕೆ, ಈ ನಾರಾಯಣ ದೇವಾಲಯದೊಳಗೆ ಕರ್ಪೂರ ಸೇವೆಯನ್ನು ಮುಗಿಸಿದ್ರು. ಒಂದು ಈ ಥರ ಬಂದ ಭಕ್ತರಿಗೆ ಈ ಥರ ಸೇವೆ ಮಾಡೋಕ್ಕೆ ಇರುವಂಥ ಅರ್ಚಕರವರು. ಆ ಅರ್ಚಕರಿಂದ ಈ ಗುಡಿ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತೊಗೊಳೋಣ. ಈ ಗುಡಿ ಹೆಂಗೆ ನಿರ್ಮಾಣ ಆತು, ಈ ಒಂದು ದೇವರ ಒಂದು ನಿರ್ಮಾಣ ಆಗಿದ್ದು, ಈ ದೇವರ ಇಲ್ಲಿ ನೆಲೆ ನಿಂತು ಕೆಲವೊಬ್ಬರಿಗೆ ಯಾವ್ಯಾವ ರೀತಿ ಒಂದು ಏನೇನು ಒಳಿತನ್ನು ಕಂಡಾರ ಅಂಥವನ್ನು ಇಲ್ಲಿ ಮಾಹಿತಿ ತೊಗೊಳೋಣ ಬರ್ರಿ. ಇಲ್ಲಿ ಒಬ್ಬರು ಅರ್ಚಕರದಾರ, ಆ ಅರ್ಚಕರನ್ನ ಮಾತಾಡ್ಸೋಣ. ನಮಸ್ಕಾರ ರೀ ಅರ್ಚಕರ, ಈ ಒಂದು ಗುಡಿ ಬಗ್ಗೆ ಮಾಹಿತಿ, ಈ ಒಂದು ದೇವಾಲಯ ಬಗ್ಗೆ ಮಾಹಿತಿ ಒಂದಿಷ್ಟು ನಮಗೆ ಮಾಹಿತಿ ಹೇಳ್ರಿ.
ಬ್ರಹ್ಮದೇವರ ಮಾನಸ ಪುತ್ರರು ಕೃತಮುನಿ ಋಷಿಗಳೊಂದು ಅವ್ರ ಮಗ ಬ್ರಹ್ಮದೇವರ ಮಾನಸ ಪುತ್ರರು ಈ ಕ್ಷೇತ್ರದಲ್ಲಿ ಏನಂದ್ರೆ ತಪಸ್ಸು ಕೂತಿದ್ರು ಭಗವಂತನ ಕುರಿತು.
ತಪಸ್ಸಿಗೆ ಏನಾದ್ರು ರಾಕ್ಷಸರು ಭಂಗ ಮಾಡಿದ್ರು ಇಲ್ಲಿ.
ಹ್ಞೂ ರೀ. ಈ ವೀರನಾರಾಯಣ ದೇವರು ತಪಸ್ಸಿಗೆ ಕುಂತಾಗ ರೀ.
ಅಲ್ಲಿ ಬ್ರಹ್ಮದೇವರ ಮಾನಸ ಪುತ್ರ ಅವ್ರ ಮಗ ಇಲ್ಲಿ ತಪಸ್ಸಿಗೆ ಕೂತಿದ್ರು ಭಗವಂತನ ಕುರಿತು.
ಹಾಂ, ಹ್ಞೂ ರೀ.
ಅವಾಗ ತಪಸ್ಸಿಗೆ ರಾಕ್ಷಸರು ಭಂಗ ಮಾಡಿದ್ರು.
ಓಕೆ ರೀ.
ಅದಕ್ಕೆ ಭಗವಂತ ಏನಲ್ಲ ಬದ್ರಿ ಒಳಗೆ ಕೂತಾನ ಉತ್ತರಕ್ಕೆ, ಪದ್ಮಾಸನ ಯೋಗ ರೂಪದಲ್ಲಿ ಕೂತಾನ.
ಹ್ಞೂ ರೀ. ಬದ್ರಿ ಒಳಗೆ. ಹಾಂ ಹ್ಞೂ ರೀ.
ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರು ಇಲ್ಲಿದವರು ಋಷಿಗಳು, ಪರಮಾತ್ಮ ನನಗೆ ತ್ರಾಸಗಳಿಗೆ ರಾಕ್ಷಸ ಅದಕ್ಕೆ ಪರಿಹಾರ ಕೊಡ್ಬೇಕಂತೇಳಿ ಪರಿಹಾರ ಕೇಳ್ಕೊಂಡ್ರು.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅದೇ ಪ್ರಕಾರ ಇಲ್ಲಿ 8 ಕಿಲೋಮೀಟರ್ ಹೊಂಬಳ ಗ್ರಾಮ ಇದೆ, ವಿಲೇಜ್.
ಹೊಂಬಳ, ಹ್ಞೂ ರೀ, ಹೊಂಬಳ ಹಳ್ಳಿ ಐತ್ರಿ.
ಪರಮಾತ್ಮ ಮೊದಲು ಇವ್ರನ್ನ ಪರೀಕ್ಷೆ ಮಾಡೋ ಸಲುವಾಗಿ ಅಲ್ಲಿ ಬಂದು ಕೂತಾನ. ಅಲ್ಲಿ ಒಂದು ಯೋಗಿನಾರಾಯಣ ಗುಡಿ ಉಂಟು ಆ ಕ್ಷೇತ್ರದಾಗ, ಯೋಗಿನಾರಾಯಣ ದೇವಾಲಯದ ಅಲ್ಲಿ ಅಲ್ಲಿ ಬಂದು ಕೂತು ಇವ್ರನ್ನ ಪರೀಕ್ಷೆ ಮಾಡೋದು ಪರಮಾತ್ಮ ನಿಜ ಹೇಳ್ತಾರ ಸುಳ್ಳು ಹೇಳ್ತಾರ ಅಂತೇಳಿ.
ಹ್ಞೂ ರೀ. ಯೋಗಿ ನಾಡು ರೀ. ಯೋಗಿ ನಾರಾಯಣ ದೇವಾಲಯ ಐತ್ರಿ ಇಲ್ಲೊಂದು. ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ. ಯಾರನ್ನ ಪರೀಕ್ಷೆ ಮಾಡಿದ್ರಿ ರೀ?
ಇವರು ಭಗವಂತ ಬದರಿಯಿಂದ ಮೊದಲು ಅಲ್ಲಿ ಬಂದು ಕೂತಾನ ಪರಮಾತ್ಮ.
ಈ ಋಷಿ? ಹ್ಞೂ ರೀ, ಋಷಿ ಮುನಿಯವ್ರನ್ನ. ಹಾಂ ಹಾಂ, ಬದ್ರಿಯಿಂದ ಪರಮಾತ್ಮ ಅಲ್ಲಿ.
ಮೊದಲು ಇವ್ರನ್ನ ಪರೀಕ್ಷೆ ಮಾಡೋ ಸಲುವಾಗಿ ಋಷಿಗಳನ್ನ, ಕೃತಮುನಿ ಋಷಿ ತಪಸ್ಸಿ ಕೂತಿದ್ರಲ್ಲಿ ಇಲ್ಲಿ ಇವರು ನಿಜ ಹೇಳ್ತಾರ ಏನೋ ಸುಳ್ಳು ಹೇಳ್ತಾರ ಅಂತೇಳಿ ಅಲ್ಲಿ ಕೂತು ನೋಡ್ಯಾರ ಮೊದಲು ಪರಮಾತ್ಮ ಮೊದಲು ಯೋಗ ರೂಪದಾಗ.
ಹ್ಞೂ ರೀ. ಹಾಂ ರೀ. ಹ್ಞೂ ರೀ. ಹ್ಞೂ ರೀ. ಓಕೆ ರೀ.
ಅದಕ್ಕೆ ಯೋಗಿನಾರಾಯಣ ದೇವರು ಅಲ್ಲಿ ಪರಮಾತ್ಮ ಅಂದ್ರೆ ಯೋಗ ರೂಪದಾಗ ಕೂತದ್ದು.
ಹಾಂ ರೀ.
ಅಲ್ಲಿ ಒಂದು ಗುಡಿ ಅದು,
ಹೊಂಬಳದಾಗ ರೀ.
ಹಾಂ ಹೊಂಬಳದಾಗ ಏನ್ರಿ ಇವ್ರು ಹೇಳಿ ನಿಜ ಆಯ್ತು.
ಹ್ಞೂ ರೀ. ಹ್ಞೂ ರೀ. ಓಕೆ ರೀ.
ಅದಕ್ಕೆ ಯೋಗ ರೂಪ ಉಂಟು ವೀರಾವತಾರ ದಾಳಿ ಸಮಾನ ಮಾಡ ಮಲ್ಲಾರ್ಜುನ ನಾಗಾರ್ಜುನ ದೈತ್ಯ ರಕ್ಷಾವನ್ನು ಮಾಡಿ ಮುಂದೆ ಅವ್ರು ಹೇಗೆ ಅದನ್ನು ಪೂರೈಸ್ಕೊಟ್ಟ ಪರಮಾತ್ಮ. ಮುಂದೆ ಬ್ರಹ್ಮದೇವರು ಅವ್ರ ತಂದೆ ಭಗವಂತ ಅರಿಕೆ ಮಾಡ್ಕೊಂಡ್ರಂತ, ಪರಮಾತ್ಮ ಇಲ್ಲಿ ನಿಂದಿರ್ಬೇಕು, ನಿನಗೆ ಬಂದೆ ಆ ಶರಣ ಆಗ್ತಾರೆ, ನೀನು ನಿಂದಿರ್ಬೇಕಿಲ್ಲ, ಅವ್ರಿಗೆ ರಕ್ಷಣೆ ಮಾಡ್ಬೇಕಂತೇಳಿ ಬ್ರಹ್ಮದೇವರು ಅರಿಕೆ ಮಾಡ್ಕೊಂಡ್ರ. ಶಿಲಾರೂಪಿಯಾಗಿ ನಿಂತಾನ ಅವಾಗ ಪರಮಾತ್ಮ ಇಲ್ಲಿ ಸ್ವಯಂಭೂ.
ಹ್ಞೂ.
ಬಲಗಡೆ ಭಗವಂತನ ಎಡಗಡೆ ಏನದ ಲಕ್ಷ್ಮೀದೇವಿ, ಬಲಗಡೆ ಏನದಲ್ಲ ಗರುಡ ವಾಹನ. ಅವತ್ತಿಂದ ದಕ್ಷಿಣ ಬದರಿ ಆದ ಕ್ಷೇತ್ರ ಇದು. ಅವತ್ತು ದ್ವಾಪರಯುಗದಾಗ ಇದು ಆಗಿದ್ದು ಇತಿಹಾಸ.
ದ್ವಾಪರ ಯುಗದ ಇತ್ತು.
ದ್ವಾಪರಯುಗ 5000 ವರ್ಷಗಳ ಹಿಂದೆ ಆಗಿದ್ದು.
ನಡೆದದ್ದಿದೆ ರೀ. ಹ್ಞೂ ಹ್ಞೂ ರೀ.
ಅವಾಗ ಶಿಲಾರೂಪಿಯಾಗಿ ನಿಂತು ಪರಮಾತ್ಮ ಮೇಲೆ ಮುಂದೆ ಬ್ರಹ್ಮದೇವರೆಲ್ಲ ಪೂಜೆ ಮಾಡ್ತಾರೆ ಅದನ್ನು.
ಅಲ್ಲಿ. ಹ್ಞೂ
ಅವ್ರ ಬೇಡಿಕೆ ಇಟ್ಕೊಳ್ಳಿ ಪರಮಾತ್ಮ ಶಿಲಾರೂಪಿಯಾಗಿ ನಿಂದಿರ್ತಾನೆ. ನನಗೆ ನಿನಗೆ ಬಂದು ಯಾರು ಶರಣ ರಕ್ಷಣೆ ಮಾಡ್ಬೇಕಂತೇಳಿ ಅವ್ರ ಅರಿಕೆ ಇರ್ತದೆ ಬ್ರಹ್ಮದೇವ್ರದ್ದು.
ಹ್ಞೂ ರೀ. ಬ್ರಹ್ಮದೇವ್ರದ್ದು ರೀ.
ಅವಾಗ ಆಗಲಿ ಅಂತೇಳಿ ಶಿಲಾ ಆಗಿ ನಿಂದಿರ್ತಾನೆ ಪರಮಾತ್ಮ ಸ್ವಯಂಭೂ.
ಹ್ಞೂ ರೀ.
ಶಾಲಿಗ್ರಾಮ ಶಿಲೆ, ಹಾಂ ಶಾಲಿಗ್ರಾಮ ಶಿಲೆ.
ಗ್ರಾಮಶಿಲೆ ಐತಿ. ಹ್ಞೂ, ಸಾಲಿಗ್ರಾಮ
ಅವತ್ತಿಂದ ದಕ್ಷಿಣ ಬದರಿ ಕ್ಷೇತ್ರ ಇದು.
ಇದು ರೀ.
ಹಾಂ ಇದು ಅಲ್ಲಿ ಉತ್ತರಕ್ಕೆ ಕೂತಾನೆ, ಅಲ್ಲಿಂದ ಬಂದು ನಿಂತಾನೆ ಇಲ್ಲಿ.
ಈ ನಾರಾಯಣ. ಹ್ಞೂ ಹ್ಞೂ ರೀ.
ಹೇಳಿ ಇವ ದರ್ಶನ ಬ್ರಹ್ಮ, ಉಡುಪಿ ಅನ್ನ ಬ್ರಹ್ಮ, ತಿರುಪತಿ ವೆಂಕಟರಮಣ ಕಾಂಚನ ಬ್ರಹ್ಮ, ಪಾಂಡುರಂಗ ನಾದ ಬ್ರಹ್ಮ, ಗದಗಿನ ವೀರನಾರಾಯಣ ದರ್ಶನ ಬ್ರಹ್ಮ.
ಹ್ಞೂ ರೀ. ಹ್ಞೂ ರೀ.
ಅಲ್ಲಿಂದ ಇಲ್ಲಿ ಬಂದು ನಿಂತಾನ ಪರಮಾತ್ಮ ಸ್ವಯಂ ಅಂತ ಹೇಳಿದಾನ. ಬ್ರಹ್ಮದೇವ್ರ ಪೂಜೆ ಮಾಡ್ಯಾರ ಅವನು.
ಹ್ಞೂ ಹ್ಞೂ
ಪ್ರಮುಖ ರಾಜ್ಯದ ವಾಸುದೇವ ಸಾಲಿಗ್ರಾಮ ಶಿಲೆ. ಅವತ್ತಿಂದ ದಕ್ಷಿಣ ಬದರಿ ಆದ ಕ್ಷೇತ್ರ ದ್ವಾಪರಯುಗದಲ್ಲಿ ಆಗಿದ್ದು ಹೇಳಿ. ಹಿಂಗಾಗಿ ಉಡುಪಿ ಅನ್ನೋದು ಅನ್ನ ಬ್ರಹ್ಮ, ಅಲ್ಲಿ ಊಟ ಮಾಡ್ರಿ ಪ್ರಸಾದ ಆಮೇಲೆ ದರ್ಶನ ತೋಡ್ರಂತ ಕೃಷ್ಣ.
ಹ್ಞೂ ರೀ.
ತಿರುಪತಿ ವೆಂಕಟರಮಣ ಕಾಂಚನ ಬ್ರಹ್ಮ, ಕಾಂಚನಕ್ಕೆ ಬ್ರಹ್ಮ ಜಗತ್ತಿಗೆ.
ಜಗತ್ತಿಗೆ ರೀ. ಹೌದು ರೀ.
ಅಲ್ಲಿ ಉಂಡಿ ಹಾಕಬೇಕು ಯಾರಾದರೂ, ಎಲ್ಲಾರ ಬಿಡೋದಲ್ಲವ. ಅಲ್ಲಿ ಭಜನೆ ಮಾಡ್ರಿ ಅಂತಾನೆ ಪಾಂಡುರಂಗ.
ಹ್ಞೂ
ಅವ ವಿಠಲ ವಿಠಲ ಅಂದ್ರೆ ಆಶೀರ್ವಾದ ಮಾಡ್ತಾನೆ.
ಹ್ಞೂ.
ನಮ್ಮ ಪರಮಾತ್ಮ ಏನಿದ್ದಾನೆ ಇಲ್ಲಿ, ಇವಂಗ ಶರಣ ಆಗ್ಬೇಕಿಲ್ಲ ಪರಮಾತ್ಮಗಿಲ್ಲಿ. ದರ್ಶನ ಬ್ರಹ್ಮ ಇವ. ನೀವು ಏನು ಹಾಕೋದು ಬೇಡ, ನಮಗೇನು ಕೊಡೋದು ಬೇಡ, ಬರೀ ದರ್ಶನ ತೋಡ್ರೆ ನಿಮ್ಗೆ ಫಲ ಅದ ಇಲ್ಲಿ.
ಹಿಂಗಾಗಿ ದರ್ಶನ ಬ್ರಹ್ಮ ಅಂತ ಅಂತಾನೆ ಪರಮಾತ್ಮ. ದ್ವಾಪರಯುಗದಾಗ ಪರಮಾತ್ಮ 12ನೇ ಶತಮಾನದಾಗ ವಿಷ್ಣುವರ್ಧನ ಮಹಾರಾಜ ಪ್ರಕಾರ ಕಟ್ಸ್ಯಾನ. ಇವೆಲ್ಲ ಪ್ರಕಾರ ಆಗಿದ್ದು ವಿಷ್ಣುವರ್ಧನ್ ಮಹಾರಾಜ ಕಟ್ಸ್ಯಾನ, ಹೊಯ್ಸಳರ ಆಡಳಿತ.
ಹೊಯ್ಸಳರ ಆಡಳಿತಿದ್ರು.
14ನೇ ಶತಮಾನ ಕುಮಾರ ಮಹಾಭಾರತ ಬರೋದು ಅಲ್ಲಿ ಕಂಬದಲ್ಲ, ಆ ಹೊಲ್ನಾಗ ಎರಡನೇ ಕಂಬ ನರಸಿಂಹರಿರ್ತಾರೆ ಕಂಬದಾಗ ಇಲ್ಲಿ ಈ ಕಡೆಗೆ.
ಆಚೆ ಕಡೆ ಅಲ್ಲ. ಹ್ಞೂ ರೀ. ಹ್ಞೂ
ಅಲ್ಲಿ 14ನೇ ಶತಮಾನಕ್ಕೆ ಅವರು ಮಹಾಭಾರತ ವಿರಚಿತ ಮಾಡೋರು ಕುಮಾರವ್ಯಾಸರು.
ಹ್ಞೂ ರೀ. ಕುಮಾರವ್ಯಾಸರು ಹ್ಞೂ ರೀ.
ಪರಮಾತ್ಮ ದ್ವಾಪರಯುಗ ಪ್ರಕಾರ ಆಗಿದ್ದು 12ನೇ ಶತಮಾನ ವಿಷ್ಣುವರ್ಧನ ಮಹಾರಾಜನ ಕಾಲದಾಗ.
ಹ್ಞೂ ರೀ.
ಮಹಾಭಾರತ ಬರೆದದ್ದು ಏನದ 14ನೇ ಶತಮಾನ.
ನೋಡ್ರಿ, ಈ ಒಂದು ದೇವಾಲಯ, ಈ ದೇವರ ಒಂದು ವಿಗ್ರಹ ಯಾವ ರೀತಿ ನಿರ್ಮಾಣ ಆಗೈತಿ, ಯಾವ ಥರ ಇಲ್ಲಿ ಸ್ಥಾಪನೆ ಆಗೈತಿ, ಯಾವ ಥರ ಇಲ್ಲಿ ನೆಲೆ ನಿಂತಾನ ಶ್ರೀ ನಾರಾಯಣ ದೇವರು ಅಂತ ಅನ್ನಕ ಈ ಒಂದೆಲ್ಲ ಮಾಹಿತಿಯನ್ನು ಕೊಟ್ಟರು. ನೋಡ್ರಿ, ಅರ್ಚಕರು ಇಲ್ಲಿ ಸ್ತಂಭಗಳ ಬಗ್ಗೆ ಮಾಹಿತಿ ಹೇಳಿದರು. ಅಂದ್ರೆ ಇಲ್ಲಿರೋ ಕಂಬದ ಬಗ್ಗೆ ಕೆಲವು ಮಾಹಿತಿಗಳನ್ನು ಹೇಳಿದ್ರಲ್ಲ, ಆ ಕಂಬದ ಒಂದು ಮಾಹಿತಿಯನ್ನು ನೋಡೋಣ ಬರ್ರಿ. ಕುಮಾರವ್ಯಾಸರು ಇದ ಕಂಬದ ಹತ್ರ, ಇದ ಕಂಬದ ಮಗ್ಲಲ್ಲೇ ಕುಂತು ಅವರ ಒಂದು ಕಾವ್ಯವನ್ನು ರಚನೆ ಮಾಡಿದರು ಅನ್ನಕ್ಕೆ ಇಲ್ಲಿ ನೋಡ್ರಿ ಪುರಾವೆ ಇಲ್ಲೈತಿ ನೋಡ್ರಿ. ನೋಡ್ರಿ, ಇದ ಪವಿತ್ರ ಇದು ಸ್ತಂಭ ಅಂದ್ರೆ ಕಂಬ ನೋಡ್ರಿ. ಈ ಗುಡಿಯೊಳಗೆ ಕುಂತು ಕುಮಾರವ್ಯಾಸರು ಅವರ ಒಂದು ರಚನೆ ಮಾಡಿದರು ಮಹಾಭಾರತ, ಗದುಗಿನ ಭಾರತ ಅಂತ ಕರೀತಾರ. ಅಂಥ ಒಂದು ಕಥಾಮಂಜರಿ, ಆ ಕಥಾಮಂಜರಿಯನ್ನು ರಚನೆ ಮಾಡಿದ್ದು ಇಲ್ಲೇ. ಅದ ಪ್ರಕಾರ ಇನ್ನೊಂದು ಇದೊಂದು ಪವಿತ್ರವಾದಂಥ ಕಂಬ. ಇಲ್ಲೇ ಒಂದು ಈಗ ವಿಷ್ಣು, ಆಂಜನೇಯ ಮತ್ತು ಇಲ್ಲೊಂದು ಮೂರ್ತಿಗಳನ್ನು ನೀವು ನೋಡತ್ತಿರಲ್ಲ, ಇಲ್ಲೊಂದು ಚಿತ್ರವನ್ನು ಕೆತ್ತಿದಂತ ನೋಡತ್ತಿರಲ್ಲ, ಇದು ಭಾಳ ಪವಿತ್ರವಾದಂಥ ಕಂಬ. ಇದನ್ನು ಇಲ್ಲಿ ಆರಾಧಿಸುವಂಥ ಪರಿ ನೋಡ್ರಿ. ಇಲ್ಲಿಗ ಈ ಒಂದು ಕಂಬದ್ದು ವಿಶೇಷ ಐತಿ. ಇದರ ಬಗ್ಗೆನೂ ಅರ್ಚಕರು ಆಗಳ ಹೇಳಿದ್ರಲ್ಲ, ಅಂಥ ಒಂದು ವಿಶೇಷತೆಯನ್ನು ಈ ಒಂದು ಕಂಬದೊಳಗೂ ಕಾಣ್ತಾರ. ಅದಕ್ಕಾಗಿ ಭಕ್ತಾದಿಗಳು ಇದನ್ನು ಪ್ರತಿದಿನ ಈ ರೀತಿ ಪೂಜಿಸ್ತಾರ ನೋಡ್ರಿ. ನೋಡ್ರಿ, ಕಂಬದ ಸುತ್ತಲೂ ಇರುವಂಥ ಕೆತ್ತನೆ ಅದರೊಳಗೆ ಪ್ರತಿಯೊಂದಕ್ಕೂ ಒಂದೊಂದು ಅದರದ್ದೇ ಆದಂಥ ಅರ್ಥಗಳು ಇರ್ತಾವೆ ನೋಡ್ರಿ. ಇದ್ರ ಸುತ್ತಲೂ ಇರುವಂಥ ಎಲ್ಲ ದೇವರ ವಿಗ್ರಹಗಳು ಇದರಲ್ಲಿ ಅದಾವು. ಅದರ್ಲಿಂತ್ರ ಈ ಒಂದು ಪೂಜಿಸುವ ಒಂದು ಇದು ಇಲ್ಲಿಯವರು ಅದಕ್ಕಾದಂಥ ಒಂದು ಪದ್ಧತಿ ಪ್ರಕಾರ ಪೂಜಿಸ್ತಾರ.
ಇವು ಒಂದೊಂದು ರಾಜ್ಯರ ಕಾಲದೊಳಗೆ ಒಂದೊಂದು ರೀತಿ ನಿರ್ಮಾಣ ಆಗಿದ್ದ ಮಾಹಿತಿ ಹೇಳಿದ್ರಲ್ಲ. ಫಸ್ಟಿಗೆ ದ್ವಾಪರ ಯುಗದೊಳಗೆ ಆ ಒಂದು ದೇವರು ಬಂದು ನೆಲೆ ನಿಂತದ್ದು ಮಾಹಿತಿ ಹೇಳಿದರು. ಅದಾದ ನಂತರ ಎಷ್ಟೋ ಶತಮಾನಗಳ ನಂತರ ಒಂದು ದೇವಾಲಯ ಕಟ್ಸಿದ್ರು. ಆ ನಂತರ ಈ ಒಂದು ಹೊರಾಂಗಣ ಇವೆಲ್ಲ ಕಟ್ಸಿದ್ದನ್ನು ಮಾಹಿತಿ ಹೇಳಿದರು. ನೋಡ್ರಿ, ಇದು ಕುಮಾರವ್ಯಾಸರು ಬರೆದಂಥ ಸ್ತಂಭದ ಗುರ್ತಿದು. ಈ ಒಂದು ಕಂಬಕ್ಕೆ ಅವರು ದೇವರನ್ನ ಜ್ಞಾನಿಸಿ, ಈ ನಾರಾಯಣ ದೇವರನ್ನ ಜ್ಞಾನಿಸಿ ಅವರ ಒಂದು ನಿಯಮಾನುಸಾರ ಪ್ರಕಾರ ಅವರ ಒಂದು ಬರೆದಂಥ ಕೆಲವೊಂದಿಷ್ಟು ಪದ್ಧತಿ ಅದಾವು. ಆ ಪ್ರಕಾರ ಬರೆದದ್ದು ಇದ ಕಂಬದ ಹತ್ರನ, ಇದ ಕಂಬದ ಮಗ್ಗಲ ಕುಂತು, ಇದ ಕಂಬದ ಎದುರಿಗೆ ಕುಂತು ಈ ಒಂದು ನಾರಾಯಣ ದೇವಾಲಯದೊಳಗೆ ಬರೆದಂಥ ಗುರುತು ಇದ ನೋಡ್ರಿ. ಅದಕ್ಕಾಗಿ ಆ ಒಂದು ಗುರುತಿಗಾಗಿ ಇದಕ್ಕೆ ಅವರ ಒಂದು ಹೆಸರನ್ನು ಹಾಕ್ಯಾರ. ಈ ಒಂದು ಕಂಬದ ಒಂದು ದರ್ಶನನು ಮಾಡ್ಕೋರಿ. ನೋಡ್ರಿ, ಈ ಒಂದು ಕಂಬದ ಒಂದು ರೂಪ, ಇದ್ರೊಳಗಿರುವಂಥ ದೇವರುಗಳನ್ನು ನೀವು ನೋಡ್ರಿ. ಈ ಥರ ಕಂಬದ ಸುತ್ತಲೂ ದೇವರ ಒಂದು ಕೆತ್ತನೆಯನ್ನು ನೋಡ್ಬೋದು. ಆ ಒಂದು ಕಾಲದೊಳಗೆ ಆ ಒಂದು ಏನೇ ನಾವು ನಡತೆ, ಒಂದು ಯೋಗಾಸನ ಆಗಿರಲಿ, ಆ ಒಂದು ಶಿಕ್ಷಣ, ಆ ಒಂದು ಸೈನ್ಯದೊಳಗೆ, ಆ ಒಂದು ರಾಜಾಡಳಿತದೊಳಗೆ ಏನೇನು ಕೆಲವು ಪ್ರಮುಖ ನಡೀತಿರ್ತಾವೆ ಕಾರ್ಯಗಳು, ಅಂಥವನ್ನು ಅದರೊಳಗೆ ಹಾಕಿರ್ತಾರೆ. ಇನ್ನುಳಿದ ಇವು ಕಂಬಗಳು ಈ ಥರ ಅದಾವ ನೋಡ್ರಿ. ಅದ ಪ್ರಕಾರ ಇಲ್ಲಿ ಕುಮಾರವ್ಯಾಸರ ಒಂದು ವಿಗ್ರಹ ಐತಿ, ಅವರ ಒಂದು ಮೂರ್ತಿ ಐತಿ. ಬರ್ರಿ ನೋಡೋಣ. ನೋಡಿಲ್ಲ, ಶ್ರೀ ವೀರನಾರಾಯಣ ಪ್ರಸನ್ನ ಶ್ರೀ ಕುಮಾರ ವ್ಯಾಸರು ಅಂತ ಬರ್ದಾರ ನೋಡ್ರಿ. ಶ್ರೀ ಕುಮಾರವ್ಯಾಸ ಅಂತ ಬರ್ದಾರ ನೋಡ್ರಿ ಇಲ್ಲಿ. ಇಲ್ಲಿ ಒಂದು ದೇವಾಲಯದ ರೂಪದೊಳಗೆ ಅವರ ಒಂದು ಮೂರ್ತಿಯನ್ನು ಇಟ್ಟಾರ. ಇದು ಕಾಜಿನೊಳಗೆ ಮಿಂಚಾಕತೈತಿ. ತಡ್ರಿ ಒಂದು ನಿಮಿಷ. ನೋಡ್ರಿ, ಇಲ್ಲಿ ಕುಮಾರವ್ಯಾಸರ ಒಂದು ಮೂರ್ತಿ ಐತಿ ನೋಡ್ರಿ ಇಲ್ಲಿ.
ಇವರ ನೋಡ್ರಿ, ಶ್ರೀ ಗದುಗಿನ ಕುಮಾರವ್ಯಾಸರು ನೋಡ್ರಿ, ಶ್ರೀ ಕವಿ ಕುಮಾರವ್ಯಾಸರು ಅಂತ ಬರ್ದಾರ ನೋಡ್ರಿ. ದ್ವಾಪರ ಯುಗದೊಳಗೆ ತಪಸ್ಸರಿ ಕುಂತಂಥ ಬ್ರಹ್ಮದೇವರ ಮಾನಸ ಪುತ್ರರಿಗೆ ಇಲ್ಲಿ ದೇವರ ವಶಿಯಾಗಿ ನೆಲೆ ನಿಂತರು ಅಂತೇಳಿ ಈ ಒಂದು ಅರ್ಚಕರ ಮಾಹಿತಿ ಹೇಳಿದರು, ಕೇಳಿರಿ ನೀವು. ಆ ಒಂದು ಅರ್ಚಕರ ಮಾಹಿತಿ ಪ್ರಕಾರ ನೀವು ಈ ಗುಡಿಯನ್ನು ನೋಡಾಕತ್ತೀರಿ ನೋಡ್ರಿ. ಇದು ಹಿಂಗಾಗಿ ಇಂಥ ಒಂದು ಪುಣ್ಯಕ್ಷೇತ್ರ ಅಂತೇಳಿ ಒಂದು ನಂಬಿಕೆ ಐತಿ, ಒಂದು ಪವಾಡನ ಐತಿ ಈ ಒಂದು ದೇವಾಲಯಕ್ಕೆ. ನಾವು ಯಾವ ಒಂದೊಂದು ದೇವಸ್ಥಾನಕ್ಕೆ ಹೋದಾಗ ಒಂದೊಂದು ಥರದ ಮಾಹಿತಿ ಹೇಳಿದ್ರು. ಈಗ ತಿರುಪತಿಗೆ ಹೋದ್ರೆ ಅಲ್ಲಿ ಕಾಂಚನ ಬ್ರಹ್ಮ ಅಂತ ಹೇಳಿದ್ರು, ಉಡುಪಿಗೆ ಹೋದ್ರೆ ಅನ್ನ ಬ್ರಹ್ಮ ಅಂತ ಹೇಳಿದ್ರು, ಪ್ರಸಾದ ಬ್ರಹ್ಮ. ಆನಂತರ ಪಂಡ್ರಾಪುರಕ್ಕೆ ಅಲ್ಲಿ ಭಜನೆ ಮಾಡ್ಬೇಕಲ್ಲ, ಅದು ಒಂದು ಬ್ರಹ್ಮದೇವರು ಅಂತ ಹೇಳಿದರು. ಅದ ಪ್ರಕಾರ ಈ ಒಂದು ಪರಮಾತ್ಮ ಇಲ್ಲಿ ನೆಲೆ ನಿಂತಿರುವಂಥ ನಾರಾಯಣ ದೇವರಿಗೆ ಇಲ್ಲಿ ಬಂದು ಶರಣಾಗಬೇಕು ಅಂದ್ರೆ ದೇವರಿಗೆ ಬಂದು ಭೇಟಿಯಾಗಿ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಒಂದು ದರ್ಶನ ಮಾಡ್ಕೊಂಡು ಹೋದ್ರೆ ನಿಮಗೆ ಭಾಳ ಒಳಿತಾಗ್ತೈತಿ ಅಂತೇಳಿ ಈ ಒಂದು ಅರ್ಚಕರ ಮಾಹಿತಿ ಹೇಳಿದರು. ಇದು ನೋಡ್ರಿ ಶ್ರೀ ವೀರನಾರಾಯಣ ದೇವಾಲಯ ಗದಗ. ಗದಗಿನಲ್ಲಿ ನೆಲೆ ನಿಂತಿರುವಂಥ ಶ್ರೀ ವೀರನಾರಾಯಣ ದೇವರ ಆ ಗುಡಿಯನ್ನು ನೀವು ನೋಡಾಕತ್ತೀರಿ. ಈ ಒಂದು ಕಂಬದ ಈ ಥರ ಕೆತ್ತಿಸಿದ್ದು ಅವರವರ ಒಂದು ರಾಜ್ಯರ ಗೆದ್ದ ನಂತರ ಅವರವರ ಒಂದು ವಿಜಯ ಸಂಕೇತವಾಗಿ ಈ ಥರ ಕೆತ್ತಿದ್ರು ಅಂತೇಳಿ ಕೆಲವೊಂದು ಮಾಹಿತಿ ಐತಿ. ದ್ವಾಪರ ಯುಗದಾಗ್ಲಿಂತನೂ ಈ ಥರ ಒಂದು ಒಬ್ಬೊಬ್ಬರು ಕಟ್ಟಿಸ್ಕೊತ ಬಂದು ಶತಮಾನ ಶತಮಾನಕ್ಕೂ ದೊಡ್ಡ ದೊಡ್ಡ ಒಂದು ಗುಡಿ ಆಗ್ತಾ ಒಬ್ಬೊಬ್ಬರು ರಾಜರುಗಳು ಈ ರೀತಿ ಬೆಳೆಸ್ಕೋತ ಬಂದಾರ ಇದನ್ನು. ಇವತ್ತಿನವರೆಗೆ ನಾವು ಈ ಇಂಥ ಒಂದು ಗುಡಿಯನ್ನು ಕಣ್ ತುಂಬ್ಕೊಳಕ ಅವರ ಒಂದು ಶ್ರಮದಿಂದ, ಅವರ ಒಂದು ಒಳ್ಳೆಯ ಕಾರ್ಯದಿಂದ ನಮಗೆ ಈ ಗುಡಿಯೊಳಗೆ ನೋಡಾಕ ಇಂಥ ಒಂದು ದೇವರನ್ನು ಕಾಣಕ್ಕೆ ನಮ್ಗೆ ಒಂದು ಅವಕಾಶ ಸಿಕ್ಕೈತಿ. ಈ ಒಂದು ವಿಡಿಯೋ ನೋಡುವ ನಿಮ್ಮೆಲ್ಲರಿಗೂ ಈ ಒಂದು ನಾರಾಯಣ ದೇವರ ಒಂದು ಆಶೀರ್ವಾದ ನಿಮಗೂ ಸದಾ ಇರಲಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ವಿಡಿಯೋದೊಳಗೆ ಇನ್ನೊಂದು ಪ್ರತಿಷ್ಠಿತ ಒಂದು ಪುಣ್ಯಕ್ಷೇತ್ರವನ್ನು ತೋರಿಸ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಬಂಧು ಬಳಗಕ್ಕೆ ಈ ವಿಡಿಯೋ ಶೇರ್ ಮಾಡಿರಿ. ನಮಸ್ಕಾರ.